ಎಲ್ಲಾರು ರೊಟ್ಟಿ ಬಡದ್ ಬಿಟ್ಟಾರ, ಬರೇ ಲಟ್ಟಿಸ್ತಾರ.
ಚೆನ್ನಾಗಿ ಹೇಳಿದ್ರಿ.
ಏ ಹೆಣ್ಣೊಂದು ಹೊಡೆದೆ ನಮ್ಮ ಬಣ್ಣದ ಗೌರಿಯ, ನನ್ನ ಕುಂದುರುಸಿ ಮನಿಗೆಲ್ಸ ಮಾಡಿದರ ಹೆಣ್ಣಲ್ಲವು ನನಗ ಹಿರಿಹೊಳಿಯೆ. ಹತ್ತು ಗಂಡ ಹಡೆದಾರ ಮತ್ತೆ ಬಂದ್ ಎಂಬುವರು, ದಟ್ಟೆಯ ಉಡುವ ದರನೀನ ಹಡೆದಾರ ನಾ ಸತ್ತಾಗ ತುಟಿ ಮುಟ್ಟಿ ಹೇಳ್ತಾಳೆ. ಹೆಣ್ಮಕ್ಳದ್ ಬಾಳ ಐತಿ. ಹೆಣ್ಣು ಹಡೆದ ಮನಿ ತನ್ನಾಗ ಅಂತಾರ, ಕಣ್ಣೇ ನೋಡಾಕ ಬರ್ತಾರ, ಕಣ್ಣೇ ನೋಡಾಕ ಬರ್ತಾರ ಹೊರಗೋಳು ಏನೇನ್ ಕರ್ತಾಳ್ರಿ ಅಂತ ಕೇಳ್ತಾರ. ಮೊದಲ ವರದಕ್ಷಿಣೆ ಇಲ್ಲಂತ ವರೋಪಚಾರ ಕೊಡ್ಬೇಕಂತ, ಹತ್ತು ತೊಲಿ ಬಂಗಾರ ಅಂತ, ಇಪ್ಪತ್ ಸಾವಿರ ಮೋಟ್ರ ಅಂತ. ಅದಕ್ಕೆ ಹೆಣ್ಮಕ್ಳದು ಗಂಡನ ಸರಿಜೋಡಿ ಸಂಬಾಳ ತರಬೇಕು, ಅಡಿಗೆ ಮಾಡಿ ಮುಸುರಿ ತೊಳಿಬೇಕು, ಮನಿ ಹಸನ ಇಡಬೇಕು, ಮಕ್ಕಳನ್ನ ನೋಡಬೇಕು. ಅತ್ತಿ ಮಾವರ ಸೇವೆ ಮಾಡಿದ್ರೆ ಮಾತ್ರ ಈ ಹೆಣ್ಣಿಗೆ ಬೆಲೆ ಐತಿ. ಯಾಕ್ರೇವ?
ಚೆನ್ನಾಗಿ ಹೇಳಿದ್ರಿ.
ಅದಕ್ಕೆ ಮನ್ಯಾಗ ಹೆಂಗ ಮಾಡ್ಬೇಕಂತ ಅಂದ್ರೆ ರೊಟ್ಟಿ ಮಾಡುದು ಬಹಳ ಮುಖ್ಯ. ಹೆಣ್ಣು ಮಕ್ಕಳು ಒಂದು ರೊಟ್ಟಿ ಮಾಡುದು, ಒಂದು ಪಲ್ಯ ಮಾಡುದು, ಒಂದು ಸಾರು ಮಾಡುದು, ಯಾರ ಕೈಯಾಗ ರುಚಿ ಆಕೈತಿ ಅನ್ನೋದು ಅದು ನಿಮಗ ಗೊತ್ತದು, ಎಲ್ಲಾರ್ಗಿ ಆಗುದಿಲ್ಲ ಅದು. ಒಂದು ಪಲ್ಯ, ಒಂದು ರೊಟ್ಟಿ, ಒಂದು ಸಾರು ಯಾರ ಅಗ್ದಿ ಚಲೋ ಮಾಡ್ತಾರ ಅವ್ರ ಕೈಯಾಗ ಅಮೃತ ಇರ್ತೈತಿ. ಅದಕ್ಕೆ ಎಲ್ಲಾರು ನಮ್ಮ ಸಂಸ್ಕೃತಿ ಬಿಡ್ಬೇಡ್ರಿ, ಎಲ್ಲಾರು ಚಂದಾಗ ಬಡದು ಚರ ಚರ ಚರ.